ನನ್ನ ಜೋಡಿ ಜಿದ್ದಟ ಇಲ್ಲಂದ್ರ ಆಗ್ತಿ ಅಡ್ಮಿಂಟ. ಗೊದ್ದು ಹೋರಿಗಿ ನಿಂತ್ರ ವೈರಿ ಎದುರಿಗಿ ಬಿದ್ದ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಮೊದಲನೇದಾಗಿ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲನೇದಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರಾದರೂ ನಮ್ಮ ಚಾನಲನ್ನು ಹೊಸಬರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಫುಲ್ ಪ್ರಾಜೆಕ್ಟ್ ಈ ಪ್ರಾಜೆಕ್ಟ್ ಅಂತ ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ನಾನು ನಿಮಗೆ ಲಿರಿಕ್ಸು ಮತ್ತು ಬ್ಯಾಕ್ಗ್ರೌಂಡ್ಸು ಮಾತ್ರ ಕೊಟ್ಟಿರ್ತೀನಿ. ಸೊ ನೀವು ಫೋಟೋನ ಹಾಕ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಪ್ಪ ಈ ಒಂದು ವಿಡಿಯೋದಲ್ಲಿ ಯಾವ ನಾವೇ ಸ್ವಂತ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತ ಅಂದ್ಕೋಬೇಡಿ, ನೀವು ಕಲಿಬೇಕು. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ ಬನ್ನಿ ಯಾವ ಥರ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ಫಸ್ಟ್ ಸ್ಟಾರ್ಟಿಂಗ್ ಇವಾಗ ಏನಪ್ಪ ಆ್ಯಡ್ ಮಾಡ್ಕೊಳ್ಬೇಕಂದ್ರೆ ನಿಮ್ಮ ಹತ್ರ ಇರೋ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ. ಆದರೆ ನಾನು ಒಂದು ವೀಡಿಯೋ ಹಾಕಿದ್ದೀನಿ ಆಗಲೇ. ಸೊ ವೀಡಿಯೋ ಹನ್ನೆರಡು ನಿಮಿಷ ಇದೆ, ಅದು ವೀಡಿಯೋ ನೋಡಿರ್ತಾರ. ಇವಾಗ ಟೂ ಡೇಸ್ ಆಯಿತು. ಸೊ ಇವಾಗ ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಾನು ಫೋ ಏನಪ್ಪ ಅಂದರೆ ಬ್ಯಾಕ್ಗ್ರೌಂಡ್ ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದು ಹೇಗೆ, ಸೊ ಆ ಒಂದು ಆ್ಯಪ್ಸು ಯಾವುದು ಅಂತಲೂ ಹೇಳಿದ್ದೀನಿ. ಸೊ ಇನ್ನೊಂದು ಸಲ ನೋಡಿಕೊಂಡು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಳ್ಳಿ. ಸೊ ರಿಮೂವ್ ಇಲ್ಲಿ ಫೋಟೋ ತೋರಿಸ್ತೀನಿ ನೋಡಿ ಒಂದು ಸಲ ನಿಮಗೆ. ಸೊ ಈ ಥರ ರಿಮೂವ್ ಮಾಡಿದ್ದು ಇಲ್ಲಿ ನೋಡಿ. ನಾನು ಒಂದೊಂದು ಆದಂಥ ಒಂದು ಫೋಟೋ ತೊಗೊತೀನಿ ಇವಾಗ. ಈ ಥರ ಒಂದು ಫೋಟೋ, ಈ ಒಂದು ಫೋಟೋ ತೊಗೊಂಡು ಮೇಲೆ ಅಂದ್ಕೊಳ್ಳಿ. ಸೊ ಇದಕ್ಕೆ ಆದಂಥ ಒಂದು ಎಫೆಕ್ಟ್ ಹಾಕೊಳ್ಳಿ. ಅದು ಯಾವುದಪ್ಪ ಅಂತಂದರೆ ಇಲ್ಲಿ ಇಲ್ಲಿ ಕಾಣಿಸ್ತಲ್ಲ ಎಫೆಕ್ಟ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇಲ್ಲಿ ಆ್ಯಡ್ ಎಫೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಮಾಡಿ, ಸರ್ಚ್ ಏನಿಲ್ಲ, ಇಲ್ಲಿ ಐತಲ್ಲ ಡಬ್ಲ್ಯೂ ಐ ಪಿ ಅಂತ ಹೊಡ್ರಿ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಓಕೆ ಮಾಡಿಕೊಂಡು ಇಲ್ಲಿ ನಾನು ಹೇಳ್ತೀನಿ ತಡೀರಿ. ಫಸ್ಟ್ನೇದು ಬಂದುಬಿಟ್ಟು ಎಷ್ಟು ಅರವತ್ತೇಳು ಇಟ್ಕೊಳ್ಳಿ. ಸೊ ಇದನ್ನು ಎಂಡ್ ಅಂತ ಕಾಣ್ತಲ್ಲ, ಇದ್ರ ಮೇಲೆ ಏನು ಟಚ್ ಮಾಡ್ಬೇಕು ಹೋಗಬೇಡಿ. ಸೊ ಇಲ್ಲಿ ಇಲ್ಲಿ ಕಾಣಿಸ್ತಲ್ಲ ಮೂರನೇದು, ಇದ್ರ ಮೇಲೆ ಓಕೆ ಮಾಡಿಕೊಂಡು ಎರಡು ನೂರ ಎಪ್ಪತ್ತು ಇಟ್ಕೊಳ್ಬೇಕು ನೀವು. ಸೊ ಎರಡು ನೂರ ಎಪ್ಪತ್ತು ಇಟ್ಕೊಂಡು, ಸೊ ಇಲ್ಲಿ ನಾಲ್ಕು ಐತಲ್ಲ, ನಾಲ್ಕನೇದು ನಿಮಗೆ ಇಲ್ಲಿ ಎಷ್ಟು ಕೆಳಗೆ ಬೇಕುತ್ತೋ ಅಷ್ಟು ನೀವು ಇಟ್ಕೊಳ್ಬೋದು. ಇಷ್ಟು ಇಲ್ಲಿ ನೀವು ಇನ್ನೂ ಕಮ್ಮಿ ಇಟ್ಕೊಬೋದು, ಕ್ಲಿಯರಾಗಿ ಕಾಣ್ತದೆ. ಸೊ ಈ ಥರ ಈ ಥರ ಇಟ್ಕೊಂಡು ಮೇಲ್ಗಡೆ ತಂದ್ಕೊಳ್ಳಿ. ಇದನ್ನು ಇನ್ನು ಈ ಥರ ಅಂದ್ಕೊಳ್ಳಿ, ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ. ಇದಾದ ನಂತರ ನೆಕ್ಸ್ಟು ಇಲ್ಲಿ ನೀವು ಇದನ್ನು ಎಂಡುವರೆಗೆ ತೊಗೊಳ್ಳಿ, ಫೋಟೋನ ಎಂಡುವರೆಗೆ ತೊಗೊಂಡು ಮತ್ತೆ ಇಲ್ಲೊಂದು ಫೋಟೋ ಹಾಕ್ಕೊಳ್ಳಿ. ಇನ್ನೊಂದು ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋನೇ ಹಾಕ್ಕೊಂಡು ಇಲ್ಲಿ ನೀವು ಕೆಳಗಡೆ ತರಬೇಕು, ಆಗಲೇ ನಿಮ್ಗೆ ಲೈನ್ ಮಾರ್ಕ್ ಸಿಗುತ್ತೆ. ಸೊ ಈ ಥರ ಈ ಥರ ಫ್ರೆಂಡ್ಸ್ ಇವಾಗ ನೋಡಿ, ಇವಾಗ ಇನ್ನೊಂದು ಫೋಟೋ ಆ್ಯಡ್ ಮಾಡಿಕೊಂಡು, ಸೊ ಯಾವುದೇ ಆಗಲಿ ಫೋಟೋನ ಕೆಳಗೆ ತೊಗೊಳ್ಬೇಕು, ಬ್ಯಾಕ್ಗ್ರೌಂಡ್ ಮೇಲ್ಗಡೆ ಇರಬೇಕು, ಆಗಲೇ ನಿಮಗೆ ಕ್ಲೀನಾಗಿ ಮಾರ್ಕ್ ಬೀಳುತ್ತೆ. ಸೊ ಇದೊಂದು ಫೋಟೋನ ಎಂಡುವರೆಗೆ ತೊಗೊಳ್ಳಿ. ತೊಗೊಂಡು ಇಲ್ಲಿ ನೀವು ಬೀಟ್ ಮಾರ್ಕ್ ಹಾಕ್ಕೊಂಡು ವೀಡಿಯೋನ ಸ್ಲೋ ಆಗಿ ಅನಿಮೇಷನ್ ಮಾಡಬೇಕು. ಸೊ ಏನಪ್ಪ ಅಂದರೆ ಈ ಥರ ಎಳ್ಕೊಳ್ಳಿ, ಎಳ್ಕೊಂಡು ಇಲ್ಲಿ ಸ್ವಲ್ಪ ಮುಂದೆ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಈ ಥರ ಇಷ್ಟು ಇಟ್ಕೊಂಡು ನೆಕ್ಸ್ಟ್ ಆಮೇಲೆ ಎಂಡುವರೆಗೆ ಹೋಗಿ ನೀವು ನಿಮ್ಮ ಫೋಟೋನ ಎಲ್ಲಿವರೆಗೆ ನಿಂದ್ರಿಸ್ಬೇಕು ಅನಿಸುತ್ತೆ ನಿಮ್ಗೆ ಅಷ್ಟನ್ನು ಎಳ್ಕೋದು. ನಾನು ಇಲ್ಲಿಗೆ ಸ್ಟಾಪಾಗಿ ಮಾಡ್ತೀನಿ. ಇದನ್ನು ನೀವು ಸ್ವಲ್ಪ ಆವಾಗಲೇ ಕೆಳಗೆ ತೊಗೋಬೇಕು, ಸಾರಿ ನಾನು ತೊಗೊಳ್ಳಿಲ್ಲ, ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ ಅಷ್ಟೇ. ಈ ಥರ ಈ ಥರ ಪ್ಲೇ ಮಾಡಿ ನೋಡಿ.
ನನ್ನ ಜೋಡಿ ಜಿದಟ್ಟ ಇದ್ರ ಬರಲೇ ಗುದ್ದಾಟ.
ಸೊ ಈ ಥರ ಐತಲ್ಲ. ಸೊ ಇದಕ್ಕೆ ಆದಂಥ ಒಂದು ಎಫೆಕ್ಟ್ನ ಹಾಕ್ಕೊಳ್ಬೇಕು. ಆ ಒಂದು ಎಫೆಕ್ಟ್ನ ಈ ಒಂದು ಎಫೆಕ್ಟ್ನಲ್ಲಿ ಇಲ್ಲಿ ಕಾಣಿಸ್ತಲ್ಲ ಎಫೆಕ್ಟ್ನ ತೆರ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಆ್ಯಡ್ ಎಫೆಕ್ಟ್ ಮೇಲೆ ಓಕೆ ಮಾಡಿಕೊಂಡು ಇಲ್ಲಿ ಕಾಣಿಸ್ತಲ್ಲ ಎಸ್ ಪಿ ಅಂತೇಳಿ ಇಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಬರುತ್ತೆ. ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ಇದು ಏನಪ್ಪ ಅಂತಂದರೆ ಸ್ವಲ್ಪ ಯಾವ ಥರ ಅಂದರೆ ಫುಲ್ ಬಾಡಿನ ಸೇಕ್ ಮಾಡ್ತಾಯಿದೆ ಈ ಒಂದು ಎಫೆಕ್ಟು.
ನನ್ನ ಜೋಡಿ ಜಿದಟ್ಟ.
ಸೊ ಈ ಥರ ಇನ್ನೂ ನಿಮಗೆ ಕಡಿಮೆ ಬೇಕಪ್ಪ ಅಂತಂದ್ರೂ ನೀವು ಇಲ್ಲಿ ಇಟ್ಕೊಳ್ಬೋದು. ಇದು ಬಿಟ್ಟು ಇನ್ನೊಂದು ಬೇರೆದನ್ನು ಹಾಕ್ಕೊಳ್ಬೋದು ಅಷ್ಟೇ. ಸೊ ದಯವಿಟ್ಟು ಫ್ರೆಂಡ್ಸ್ ನಿಮಗೆಲ್ಲ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. ಇದಾದ ನಂತರ ನೀವು ವಿಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ.